Hello friends, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ತಮಗೆಲ್ಲರಿಗೂ ಶ್ರೀ ಕಾಳಿಕಾ ಮತ್ತು ಒಳ್ಳೆ ಆರೋಗ್ಯ ಮತ್ತು ಆಯಸ್ಸನ್ನು ಕೊಡಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡ್ತಾ, ನಾವೀಗ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿಯಲ್ಲಿ ನೆಲೆಸಿರುವಂತಹ ಶ್ರೀ ಕಾಳಿಕಾ ದೇವ ದೇವಸ್ಥಾನ ಹತ್ರ ಬಂದಿದ್ದೀವಿ. ಎಲ್ಲ ದೇವಸ್ಥಾನದಲ್ಲಿ ಸ್ವಾಮಿಯ ವಿಗ್ರಹವನ್ನು ಮುಟ್ಟೋದಕ್ಕಾಗಲ್ಲ, ನಾವು ಕಣ್ಣಿಂದ ತುಂಬ್ಕೊಬೋದಷ್ಟೇ. ಸೊ ಇಲ್ಲಿ ತಾಯಿಯನ್ನು ಮುಟ್ಬೋದು ಮತ್ತು ಅವ್ರಿಗೆ ಅಭಿಷೇಕ ಮಾಡ್ಬೋದು. ಸೊ ಆ ಒಂದು ಸೌಲಭ್ಯವನ್ನು ಈ ಈ ದೇವಸ್ಥಾನದಲ್ಲಿ ಎಲ್ಲರಿಗೂ ಕಲ್ಪಿಸಿದ್ದಾರೆ. ಮತ್ತು ಇಲ್ಲಿನ ವಿಶೇಷತೆ ಏನಂದರೆ, ತಾಯಿಯು ಇಲ್ಲಿ ಒಂದು ಶೂಲದ ಮುಖಾಂತರ ನಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರ ಕೊಡ್ತಾರೆ. ಒಂದು ಶೂಲ ನಮ್ಮ ಕೈಯಲ್ಲಿ ಕೊಡ್ತಾರೆ. ಸೊ ಆ ಶೂಲ ಕೊಡೋದ್ರಿಂದ ನಮ್ಮ ಮನೆ ಹತ್ರ ಏನಾದರೂ ಕೆಡುಕಾಗಿದ್ರೆ ಮತ್ತು ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ, ಸೊ ಅದು ನಮ್ಮ ಬಾಯಲ್ಲೇ ತಾಯಿ ಹೇಳಿಸ್ತಾರೆ. ಸೊ ಆ ಒಂದು ಸೊ ಒಂದು ಶಕ್ತಿ ಅಮ್ಮವರ ಹತ್ರ ಇದೆ. ಮತ್ತು ಇಲ್ಲಿ ಶುಕ್ರವಾರ, ಮಂಗಳವಾರ ಮತ್ತು ಭಾನುವಾರ ಭಕ್ತಾದಿಗಳು ಬರ್ತಾರೆ. ಮತ್ತು ಅಮಾವಾಸ್ಯೆ ಅಮಾವಾಸ್ಯೆಯಲ್ಲೆಲ್ಲ ಇಲ್ಲಿ ಹೋಮ ನಡೆಯುತ್ತದೆ. ಮತ್ತು ನೀವೇನಾದರೂ ಹೊಸಕೋಟೆಯಿಂದ ಬರೋದಾದರೆ ಹೊಸಕೋಟೆಯಿಂದ ಏಳು ಕಿಲೋಮೀಟ್ರ್ ಇದೆ. ಸೊ ನಿಮಗೆ ಶೇರ್ ಆಟೋಗಳು ಸಿಗುತ್ತೆ. ಶೇರ್ ಆಟೋಗಳ ಮುಖಾಂತರ ನೀವು ಈ ಸ್ಥ ಈ ದೇವಸ್ಥಾನ ಹತ್ರ ಬಂದು ತಾಯಿಯ ಒಂದು ದರ್ಶನ ಪಡಿಬೋದು. ಮತ್ತು ಇಲ್ಲಿ ಅನೇಕ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಸಿಕ್ಕಿದೆ. ಕೋರ್ಟ್ ಕೇಸ್ ಆಗಿರ್ಬೋದು, ಮತ್ತು ಯಾವುದಾದ್ರೂ ಮಾಟ ಮಂತ್ರ ಇರ್ಬೋದು, ಮತ್ತು ಆರೋಗ್ಯ ಸಮಸ್ಯೆ. ಸೊ ಏನೇ ಒಂದು ಸಮಸ್ಯೆಯಿಂದ ಈ ತಾಯಿಯನ್ನು ನೆನೆದು ನೀವು ಒಂದು ಭಕ್ತಿಯಿಂದ ಬಂದಲ್ಲಿ ನಿಮಗೆ ಒಳ್ಳೆಯದಾಗುತ್ತೆ ಅಂತ ನಾನು ಹೇಳ್ತೀನಿ. ನೀವು ಎಲ್ಲೇ ಹೋಗಲಿ, ಎಲ್ಲೇ ಯಾವ ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ನಂಬಬೇಕು ಅಷ್ಟೇ. ದೇವ್ರು ನಂಬಿದ್ರೆ ಯಾವತ್ತೂ ದೇವ್ರ ಕೈ ಬಿಡಲ್ಲ. ಸೊ ಇಲ್ಲೂ ಅಷ್ಟೇ, ಅಮ್ಮನವರು ನಂಬಂದವ್ರಿಗೆ ಯಾರಿಗೂ ಕೈ ಬಿಟ್ಟಿಲ್ಲ. ಅವರು ಅವ್ರಿಗೆ ಒಳ್ಳೆಯದನ್ನೇ ಮಾಡ್ತಾರೆ. ಇಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಸಾವಿರಾರು ಭಕ್ತರು ಬಂದು ಅವರವರ ಕಷ್ಟಗಳನ್ನು ಅಮ್ಮನ ಹತ್ರ ಹೇಳ್ಕೊಂಡು ಸೊ ಅದಕ್ಕೆ ಒಂದು ಪರಿಹಾರ ಕಂಡುಕೊಂಡು ಹೋಗ್ತಾ ಇದ್ದಾರೆ. ಕಷ್ಟ ಅಂತ ಅಮ್ಮನವ್ರ ಹತ್ರ ಬಂದಿರೋದಕ್ಕೆ ಯಾವ ಥರ ಅಮ್ಮ ಒಳ್ಳೇದು ಮಾಡಿದ್ದಾರೆ ಎಲ್ಲ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೇಳ್ತಾ ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ವಿಡಿಯೋ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್ ಅಂತ, ಯಲಹಂಕ ಕಟ್ಟಿಗೆನಹಳ್ಳಿಯಿಂದ ಬರ್ತಾ ಇರೋದು. ನಾವು ಬಂದಿದ್ದ ಉದ್ದೇಶ ಬಂದ್ಬಿಟ್ಟು ನಮ್ಮ ಸ್ಟಾಫು ಅರ್ಚನಾ ಮೇಡಮ್ ಅಂತಿದ್ದಾರೆ. ಅವರಿಗೆ ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದಿಂದ ಈ ಬಲಭಾಗದಲ್ಲಿ ಫುಲ್ಲು ಮೇಲಿಂದ ತ ಕೆಳಗುವರೆಗೂ ಫುಲ್ಲು ಒಂದು ಭಾಗನೇ ಬರ್ತಾ ಇದ್ದಿಲ್ಲ. ಕೆಲಸ ಮಾಡುವಾಗ ಅವ್ರು ನರಳ್ತಾ ಇದ್ದಿದ್ದನ್ನ ನಾವು ನೋಡ್ತಾ ಇದ್ರಿ ಕಣ್ಣಾರೆ. ಅದಕ್ಕೆ ನಾನು ಮಲೈನೂರಿಗೂ ಕರ್ಕೊಂಡೋಗಿದ್ದೆ. ಲಾಸ್ಟ್ ವೀಕ್ ಮಲೈನೂರಿಗೆ ಕರ್ಕೊಂಡೋಗಿದ್ದೆ. ಅಲ್ಲೋದಾಗ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅಂದರು. ಪಾಪ ಅವ್ರ ಹತ್ರನೂ ದುಡ್ಡಿಲ್ಲ, ದುಡ್ಡು ಇಲ್ಲದೆ ಅಲ್ಲಿಂದ ಬಂದು ನಾನು ನಿನ್ನೆ ಕೆಲಸದಲ್ಲಿ ಕುಂತ್ಕೊಂಡು ಯೂಟ್ಯೂಬಲ್ಲಿ ಒಂದು ಸ್ವಲ್ಪ ಸರ್ಚ್ ಮಾಡ್ತಾಯಿದ್ದಾಗ ಕಾಳಿಕಾ ದೇವಿದು ಅದು ಹೆಂಗೋ ಇದಕ್ಕಿದ್ದಂಗೆ ಆ ಯೂಟ್ಯೂಬಲ್ಲಿ ಅದೇ ಬಂತು ಏನೋ ಗೊತ್ತಿಲ್ಲ. ನಾನು ಯಾವತ್ತೂ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗ ಸಬ್ಸ್ಕ್ರೈಬ್ ಆಗಿದ್ದೀನಿ. ದೇವಸ್ಥಾನ ನೋಡಿದ ತಕ್ಷಣ ಮನ್ಸು ಬಂತು, ಇಲ್ಲ ಇಲ್ಲಿ ಒಂದು ಸರಿ ಹೋಗಿ ಬರೋಣ ಅಂತ. ಅವ್ರ ಮನೆಯವ್ರ ಹತ್ರ ಎಲ್ಲ ಮಾತಾಡಿ ನೈಟೇ, ಇಲ್ಲ ಬೆಳಗ್ಗೆ ನಾವು ಹೋಗಿ ಬರ್ತೀರಿ ಒಂದು ಸರಿ, ಆಗೋದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ, ಎಷ್ಟೋ ಜಾಗಕ್ಕೆ ಹೋಗಿದ್ದೀರಿ, ಇದೊಂದು ಜಾಗ ನೋಡ್ಬಿಡೋಣ, ಪ್ರಯತ್ನ ಮಾಡೋಣ ಅಂತ ಬೆಳಗಿಂದ ಬಂದ್ರಿ. ದುಡ್ಡಿಂದು ಮಾತ್ರ ಏನು ಖರ್ಚಾಗಿಲ್ಲ. ಯಾಕಂದರೆ ಸ ಕೆಲವ್ರು ಅನ್ಬೋದು ಯೂಟ್ಯೂಬ್ಗೋಸ್ಕರ ಮಾಡ್ತಾರೆ ಇವರು, ಬೇಕು ಬೇಕಂತ ಮಾಡ್ತಾರೆ, ಒಂದು ಹೆಸರು ತೊಗೊಬೇಕಂತ ಮಾಡ್ತಾರೆ. ಇದಿಲ್ಲ, ಸತ್ವಲ್ಲ ಅಂತ ಇದ್ದೀನಿ, ಆ ಭೂಮಿ ಮೇಲೆ ನಿಂತ್ಕೊಂಡೆ ಅಂತ ಇರೋದು. ನನಗೆ ಬಂದಾಗಿಂದ ಆ ಹುಡುಗಿಗೆ ಆಗಿರೋ ಫೀಲ್ ಏನಂದರೆ, ನಾನು ಆರ ತರಕ್ಕೆ ಹೊರಗಡೆ ಹೋಗಿದ್ದೆ, ಹೊಸಕೋಟೆ ಹೋಗಿದ್ದೆ. ನಾನು ಬರೋಷ್ಟಕ್ಕೆ ಅವ್ರದ್ದೆಲ್ಲ ಮುಗಿದಿದೆ. ಬಂದ ತಕ್ಷಣ ನಾನು ಅವ್ರು ವೀಡಿಯೋ ಮಾಡಿರೋದು ನನ್ನ ನನ್ನ ಒರಿಜಿನಲ್ ವೀಡಿಯೋ ನನ್ನ ಹತ್ರ ಇದೆ, ನಾನು ನಂಬೋಕ್ಕಾಗ್ತಾಯಿಲ್ಲ. ಅಲ್ಲಿಂದ ಬರೋವಾಗ ಬೆಳಗಿಂದ ಅಲ್ಲಿ ಖಾಲಿ ಹತ್ರ ಹೋಗ್ಬಿಟ್ಟು ಕರ್ಪೂರ ಹಚ್ಚುವಾಗ ಕೈ ಕಾಲು ನಡುಗ್ಬಿಡ್ತು. ಇಲ್ಲ ನನ್ನ ಕೈಲಿ ಕರ್ಪೂರ ಹಚ್ಚೋಕ್ಕಾಗಲ್ಲ ಆಗ್ತಾಯಿಲ್ಲ, ಊದ್ಕಡ್ಡಿ ಹಚ್ಚೋಕ್ಕಾಗ್ತಾಯಿಲ್ಲ ಅಂತ ಇದ್ದಿತ್ತು. ಹುಡುಗಿ ಆರ ತರೋಷ್ಟೊತ್ತಿಗೆ ಒಳಗಡೆ ಕರ್ಕೊಂಡೋಗಿ ತ್ರಿಶೂಲ ಇಟ್ಕೊಂಡು ಬೇರೆ ಒಂದು ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷ ಅಷ್ಟರಲ್ಲಿ ಆರಾಮ ಬಂದು, ಇಲ್ಲ ಸರ್ ನನಗೆ ಇವಾಗ ಎಲ್ಲ ಫ್ರೀ ಇದೆ, ನಾನು ಆರಾಮಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ ಅಂತ ತುಂಬ ಇದಾಗಿದ್ರು. ನಾವು ಇವಾಗ ಅವ್ರ ಹತ್ರನೇ ವಾಗ್ದಾನ ಕೇಳಿದ್ದೀರಿ, ನನಗೇನು ಸಮಸ್ಯೆ ಇದೆ ಅಂತ ಅವ್ರ ಹತ್ರ ಕೇಳಿ ತಿಳ್ಕೊಂಡಿದ್ದೀರಿ. ದೇವಸ್ಥಾನ ಬಂದು ತುಂಬ ಖುಷಿ ಆಯಿತು. ಇಂಥ ಜಾಗ ಎಲ್ಲರೂ ಬಂದು ನೋಡಿ, ಎಲ್ಲರೂ ಬಂದು ಒಂದು ಸರಿ ನಿಮ್ಮ ನಂಬಿಕೆನ ನೀವೇ ನೋಡ್ಕೊಳ್ಳಿ, ನೀವು ಅನುಭವ ಪಟ್ಟರೆ ನಾವು ಬಾಯಲ್ಲಿ ಹೇಳೋದು ಏನಿಲ್ಲ. ದೇವಸ್ಥಾನಕ್ಕೆ ಬನ್ನಿ, ನೀವು ಕುಂತ್ಕೊಂಡು ಅಲ್ಲಿ ಏನು ಅವ್ರ ಅನುಭವ ಆಗುತ್ತೆ ಅಂತ ನೀವೇ ನಿಮ್ಮ ಮನಸಾರೆ ತಿಳ್ಕೊಂಡು ಆ ದೇವಿಗೆ ಏನಿದೆಯೋ ನಾವು ಪೂಜೆ ಮಾಡ್ಕೊಂಡು ಹೋಗೋಣ. ಇಷ್ಟು ಹೇಳಿ ತಿಳಿಸ್ತೀನಿ. ನಮಸ್ಕಾರ.
ನಾನು ಗದಗ ಜಿಲ್ಲೆಯವನು, ರೋಣ ತಾಲೂಕು, ನಮ್ಮದು ಮುಗುಳಿ ಗ್ರಾಮ.
ಹಾ ಹಾ ಹಾ
ನಾನು ಅಲ್ಲಿಂದ ಇಲ್ಲಿಗೆ ಬಂದೆ. ಇಲ್ಲಿ ಬಂದ ಮೇಲೆ ಸ್ವಲ್ಪ ದಿವ್ ಒಂದು ಮೂರು ದಿವಸ ವೇಟ್ ಮಾಡೋಕೆ ಹೇಳಿದ್ರು ಸ್ವಾಮೀಜಿ. ನಾನು ಅವ್ರು ಹೇಳಿದ ಪ್ರಕಾರ ವೇಟ್ ಮಾಡಿದೆ. ಮತ್ತು ನನ್ನ ಭಾನುವಾರ ಅಲ್ಲಿ ಸ್ಮಶಾನಕ್ಕೆ ಕರ್ಕೊಂಡು ಹೋದರು.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಹೋಮ ಹಾಕಿದರು.
ಹ್ಮ್
ಹೋಮ ಹಾಕಿದ ಮೇಲೆ ಅವರು ಶಿಷ್ಯಂದಿರು ಇದ್ದರು.
ಹ್ಮ್
ಅವ್ರ ಶಿಷ್ಯಂದ್ರು ಇದ್ದರು. ಅವರು ಅವ್ರು ಅವ್ರ ಶಿಷ್ಯಂದರು ಏನಾಗುತ್ತೆ ಏನೂ ಇಲ್ಲ, ನಮಗೆ ಯಾವ ಥರ ಇದು ಬರುತ್ತೆ ಅದನ್ನೆಲ್ಲ ಕೇಳ್ಕೊತಾರೆ.
ಹ್ಮ್
ನಮ್ಗೆ ಬಂದಿರೋದು ಅದು ಟಿ ವಿಯಲ್ಲಿ ನಾವು ನೋಡ್ತೀವಲ್ಲ, ಮೊಬೈಲಲ್ಲಿ ಇದು ನೋಡ್ತೀವಲ್ಲ, ಆ ಥರ ನಮ್ಮ ಕಣ್ಣು ಮುಂದೆಯೇ ಬರುತ್ತದೆಲ್ಲ.
ಹಾ ಹಾ
ನನಗೆ ಬಂದಿರೋದು ಏನು ಒಂದು ಮೇಣದ ಜ್ಯೋತಿ ಥರ ಬಂತು.
ಹಾ
ಆವಾಗ ನಾನು ಅವ್ರು ಕೇಳಿದರು, ಏನಾಗುತ್ತಪ್ಪ ನಿನಗೆ, ಏನಾನ ಕಾಣಿಸ್ತಿದೆಯಾ ಅಂತ ಕೇಳಿದರು. ಇಲ್ಲ ಸ್ವಾಮೀಜಿ, ನನಗೆ ಈ ಥರ ಮೇಣದ ಬತ್ತಿ ಜ್ಯೋತಿ ಥರ ಕಾಣುತ್ತೆ ಅಂತ ಹೇಳಿದೆ. ಅವ್ರು ಹೇಳಿದರು, ಅದು ದೆವ್ವನೋ ದೆವ್ವನೋ ದೇವರು ದೆವ್ವನೋ ಕೇಳ್ಕೊ, ನಿನ್ನ ಮುಖ ತೋರಿಸು ಅಂತ ಹೇಳು ಅಂತ ಹೇಳಿದರು. ನಾನು ಅದೇ ಪ್ರಕಾರ ಹೇಳಿದೆ. ಅದು ತೋರಿಸಿದ್ದು ನಮ್ಮ ಮನೆ ದೇವರು ಯ ಸವದತ್ತಿ ಯಲ್ಲಮ್ಮ.
ಹಾ ಹಾ
ಆಮೇಲೆ ಅದು ಏನು ಸ್ವಾಮಿ ನಂಗೆ ಅರ್ಥ ಆಗಿಲ್ಲ ಅಂದಮೇಲೆ ಅವ್ರ ಶಿಷ್ಯಂದ್ರು ಹೇಳಿದರು, ಆ ಅಮ್ಮನ ಕಟ್ಟಾಕಿರೋದು ಇವಾಗ ಕಟ್ಟು ಬಿಚ್ತು ಅಂತ ಅವ್ರು ಹೇಳಿದರು.
ಹ್ಮ್
ಅದೆಲ್ಲ ಅವರು ನಮಗೆ ಹೇಳ್ಕೊಡ್ತಾರೆ ಯಾವಾಗ.
ಇವಾಗ ನಿಮ್ ಸಮಸ್ಯೆ ಕ್ಲಿಯರ್ ಆಗಿದೆಯಾ?
ಹಾಂ, ಸ್ವಲ್ಪ ಕ್ರಮೇಣ ಕಮ್ಮಿ ಆಗ್ತಾ ಆಗ್ತಾ ಬರ್ತಾಯಿದೆ.
ಹಾ ಹಾ ಬೇಸಿಕಲಿ.
ಹಾಂ.
D K D K ಯಾವ ಊರದು?
ಅದೇನೋ ಪಕ್ಕದಾಗ ಏನೋ ಕಾಣಿಸ್ತಾ ಇದೆ ಆ ಥರ ಆ ಥರ ಈ ಥರ ಏನು ನೋಡ್ತಾ ಇಲ್ಲ. ಇದು ಬೆಂಕಿ ಕಣ್ಣು ಕಣ್ಣು ಮನುಷ್ಯರದ ದೇವ್ರದು. ನಿಮ್ಗೆ ಯಾರ ಮೇಲೆ ಅನುಮಾನ ಇದೆಯಾ ಮನುಷ್ಯರ?
ನೀರು ಹರಿದಂಗೆ.
ನೀರು ಹರಿತಾ ಇದೆ ಯಾವ ಕಡೆಯಿಂದ?
ಮನೆ ಬಿಟ್ಟರೆ ಮತ್ತೆ ಮೈಕಾಸೆ ಕಾಯಿ ಆ ಕಡೆ ಹೋಗ್ಬಿಡ್ತದೆ.
ಸರಿ ಆಯ್ತು. ಏನು ಕಾಣಿಸ್ತಾ ಈ ಕಡೆ ಹೋಗ?
ನೀರು
ಸರಿ, ಅದಾದ ತಕ್ಷಣ ಚಿಂತೆ ಮಾಡಬೇಡ. ಅದಾದ ತಕ್ಷಣ ನೀನು
ಕಣ್ಣು ಕಾಣಿಸ್ತಿಲ್ಲ, ಹ್ಞೂ ಬೆಂಕಿ ಮಾತ್ರ ಉರಿ.
ಕಾಣಿಸ್ತಿಲ್ಲ, ಬೆಂಕಿ ಉರಿತಾ ಇದೆ. ಯಾರು ಪಕ್ಕದಾಗ ಆ ಕಡೆ ಈ ಕಡೆ ನೋಡ. ನೀನು ಕೇಳಿದ್ ನೋಡು. ಏನು ಮಾಡ್ತಾನೆ ನಿನ್ನ ಮಗನು?
ಬೆಂಕಿ ಕಷ್ಟ
ಬೆಂಕಿ ಕಾಯಿಸ್ತಾನ? ಜೊತೆಗೆ ಯಾರವ್ರ?
ಕಾಣ್ತಾ ಇಲ್ಲ,
ನೋಡು ನೋಡು, ಪಕ್ಕದಾಗ ಆ ಕಡೆ ಸುತ್ತು ನೋಡು. ಏನು ಅವನ ಹೆಸರು? ಬಸವರಾಜ. ಮಾತಾಡ್ಸ ನಿನ್ನ ಮಗನ. ಹಾಂ, ಮಾತಾಡ್ಸ ನಿನ್ನ ಮಗನ. ಇದಾನಾ? ಇದಾನಾ? ಹಾಂ ಹಾಂ, ನಿನ್ನ ಕಡೆ ಅಕ್ಕ ಬರ್ತಾ ಇಲ್ಲ.
ನೋಡ್ತಾ ಇಲ್ಲ, ನೋಡ್ತಾ ಇಲ್ಲ, ಕುಂತಾನೆ, ಬರ್ತಾ ಇಲ್ಲ.
ಆನೆ ಕಣ್ಣು ಎತ್ತೋಯ್ತು?
ಆನೆ ಹೋಯ್ತು.
ಆನೆ ಹೋಯ್ತಾ? ಮತ್ತೆ ಇನ್ಯಾರಿದ್ದಾರೆ ನೋಡು.
ಹ್ಞೂ ಅವನೇ ಬೆಂಕಿ ಕಾಸ್ಕೊಂಡು ಕುಂತಾನೆ ಅಷ್ಟೇ.
ಹಾಂ ಹಾಂ, ಈಗ ಬಾವಿ ಕಾಣಿಸ್ತೈತೆ? ಏನು ಕಾಣಿಸ್ತೈತೆ?
ಇಲ್ಲ, ಬಾವಿಲ್ಲ.
ಬಾವಿ ಇಲ್ಲ. ಮತ್ತೆ ಬೆಂಕಿ?
ಅವನು ಅಲ್ಲೇ ಕುಂತಾನೆ ಕಾಸ್ಕೊಂಡು.
ಬೆಂಕಿ ನಿಮ್ಮ ಜಮೀನಾಗ ಕಾಣಿಸ್ತಾ ಇದ್ದ? ಎಲ್ಲಿ ಕಾಣಿಸ್ತಾ ಇದ್ದ?
ಅವನು ಹಚ್ಕೊಂಡು ಕುಂತಾನೆ ಕಾಸ್ಕೊಂಡು.
ಕಾಯಿಸ್ಕೊಂಡು ಕೂತವನೆ. ಅಲ್ಲಪ್ಪ, ಈಗ ಜಾಗ ಯಾವ್ದದು?
ಜಾಗ ಕಾಡಿದೆ,
ಕಾಡು. ನೋಡು, ಎಲ್ಲಿ ಯಾವ ಊರು? ನಿಮ್ಮ ಏರಿಯಾನಾ ಇಲ್ಲ ಬೇರೆ ಏರಿಯಾನ ನೋಡು.
ನಮ್ಮ ಏರಲ್ಲ, ನಮ್ಮೂರಲ್ಲ.
ಹಾಂ, ನಿಮ್ಮೂರಲ್ಲ. ಇನ್ನು ಯಾವ ಊರದು?
ಯಾವುದು ಕಾಡು, ದೊಡ್ಡ ಕಾಡು ಅದು.
ದೊಡ್ಡ ಕಾಡು. ಕರ್ಕಮ್ಮ ಆಚೆಕ ಅವನ್ನ ಕಾಡಿಂದ ಆಚೆಕ ಕರೆದ್ರೆ ಬರ್ತಾ ಇಲ್ಲ.
ಬರ್ತಾ ಇಲ್ಲ ಕರೆದ್ರೆ.
ಇನ್ಯಾರನ್ನ ಇದಾರ ನೋಡು ಜೊತೆಲಿ ಸುತ್ತು ನೋಡು, ದೂರ ಕಣ್ಣಾಯಿಸ್ ನೋಡು ಯಾರ್ಯಾರು ಇದಾರೆ ಅಲ್ಲಿ. ಹ್ಞೂ,
ಹ್ಞೂ ಯಾರೂ ಇಲ್ಲ, ಒಬ್ಬನೇ ಕುಂತಾನೆ.
ಒಬ್ಬನೇ ಕೂತವನು. ಏನು ಮಾಡ್ತಾವನು ಮತ್ತೆ ಅಲ್ಲಿ ಒಬ್ಬನೇ?
ಬೆಂಕಿ ಕಷ್ಟ.
ಅದಕ್ಕೆ ಅಲ್ಲಿ ಹೋಗೋ ಕಾರಣ ಏನು?
ಹ್ಞೂ
ಹಾಂ, ಅಲ್ಲಿ ಹೋಗೋ ಕಾರಣ ಏನು? ಮಾತಾಡ್ಸವನ್ನ. ಏನು ಕಾಲು ಬಂದಿದೆ ಅಂತ ಕೇಳು. ಹಾಂ, ನಿಮ್ಮ ಮನೆ ದೇವರು ಅದು?
ಎಲ್ಲಮ್ಮ.
ಎಲ್ಲಮ್ಮ ತಾಯಿ ಅಲ್ಲಿ ಕರಿ. ಬಂದ್ರಾ?
ಹ್ಞೂ
ಹಾಂ, ಎಲ್ಲಮ್ಮ ತಾಯಿ ಕಾಣಿಸ್ತಾ ಇದ್ರ ಈಗ?
ಹ್ಞೂ ಹ್ಞೂ ಹಸಿರು ಸೀರೆ.
ಡೈರೆಕ್ಟಾಗಿ ಕಾಣಿಸ್ತಾ ಇದ್ರ ತಾನೆ? ಹಾಂ ಹಾಂ, ಯಾವ ಸೀರೆ?
ಹ್ಞೂ ಹಸಿರು ಸೀರೆ.
ಹಾಂ, ಸರಿ ಸರಿ. ಉಟ್ಕೊಂಡು ಅಲ್ಲಿ ಇದ್ದಾರೆ, ಅಮ್ಮ ಇದ್ದಾರಾ? ಸ್ವರೂಪ ಕಾಣಿಸ್ತಾ ಇದೆಯಾ?
ಹ್ಞೂ
ಮಾತಾಡ್ಸಿ ಈಗ. ಅಮ್ಮ, ಈ ಥರ ನನ್ನ ಮಗ ಇಲ್ಲಿ ಏನು ಮಾಡ್ತಾ ಇದ್ದಾನೆ, ಏನಕ್ಕೆ ಬಂದವನೆ, ನಮ್ಗೆ ಈ ಥರ ತೊಂದರೆ ಆಗೈತಲ್ಲ, ಏನಕ್ಕಮ್ಮ ಅಂತ ಕೇಳು. ಅಮ್ಮನ ಎಲ್ಲಮ್ಮ ತಾಯಿನ ಕೇಳು.
ಮೇಕೆ ಬಿಡ.
ಹಾಂ, ಹಾಂ, ಏನು?
ಮೇಕೆ ಬಿಡ ಬರುತ್ತೆ. ಮೇಕೆ ಒಡೆ ಹೋಗ್ತವೆ.
ಮೇಕೆ ಹೊಡಿಬೇಕಂತ? ಎಲ್ಲಿ?
ಓಡ್ ಹೋಗ್ತಾ ಇದ್ದಾವೆ.
ಹಾಂ,
ಅಮ್ಮನ ಹತ್ರ ಓಡ್ ಹೋಗ್ತವೆ.
ಏನು ಮೇಕೆಗಳು?
ಮೇಕೆ
ಹಾಂ, ಏನಕ್ಕೆ?
ಹ್ಞೂ ಗೊತ್ತು.
ಹಾಂ, ಕೇಳು ಅಮ್ಮನ್ನ ಕೇಳು, ಏನು ಮಾತಾಡ್ಸು ಅಮ್ಮನ್ನ, ಮಾತಾಡ್ಸು ಮಾತಾಡ್ಸು ಅಮ್ಮನ್ನೇ ಮಾತಾಡ್ಸು. ಏನು ಹೇಳ್ತಾರೆ?
ಮೇಕೆ ಓಡಿಸಂತವ್ರೆ.
ಹಾಂ,
ಮೇಕೆ ಓಡಿಸೋ ಕಡೆ ಅಂತವ್ರೆ.
ಓಡ್ಸು ಆ ಕಡೆ ಮತ್ತೆ. ಮೇಕೆನ ಏನದು ನೋಡು, ಮೇಕೆನಾ?
ಮೇಕೆ
ಸರಿ ಓಡ್ಸು ಆ ಕಡೆ ಸೈಡ್ಗೆ ಓಡ್ಸು.
ಸೂರ್ಯ ಹೊಂಟು, ಬೆಳಕರಿತು.
ಹಾಂ, ಬೆಳಕರಿತಾ ಒತ್ತುಟ್ಟು ಬಿಡ್ತಾ?
ಹ್ಞೂ.
ಹಾಂ, ಆಮೇಲೆ ಅಮ್ಮ ಇಲ್ಲ.
ಅಮ್ಮ ಇಲ್ಲ ಅಲ್ಲಿ.
ಈಗ ಯಾರಿದ್ದಾರೆ?
ಹ್ಞೂ, ನಮ್ಮ ಮಗನು ಇಲ್ಲ ಅಲ್ಲಿ.
ಹಾಂ, ನಿನ್ನ ಮಗನಿಲ್ಲ. ಇನ್ಯಾರು ಯಾರು ಬರ್ತಾರೆ ನೋಡು. ಇಷ್ಟೊತ್ತು ನೋಡಿದ್ ನೀನು ಕತ್ಲಲ್ಲಿ ನೋಡ್ದಾ?
ಹ್ಞೂ
ಹಾಂ, ಕತ್ಲಲ್ಲಿ ನೋಡಿದ್ ನೀನು? ಹಾಂ, ಈಗ ಬೆಳಕು ಬಂದಿದ್ಯಾ? ಸೂರ್ಯನ ಹುಟ್ಟಿದಾರಾ?
ಹ್ಞೂ ಬೆಳಕರಿತು.
ಒತ್ತುಟ್ಟುತ್ತಾ? ಹಾಂ, ಒತ್ತುಟ್ಟಿದ್ಯಾ? ನಾವು ಕಣ್ಣು ಬಿಡ್ಬೇಡ, ಕಣ್ಣು ಬಿಡ್ಬೇಡ. ನೋಡಿ ಇವಾಗ ಯಾರು ಬರ್ತಾರೆ ನೋಡು.
ಯಾರಿಲ್ಲ.
ಮನೆ ಹತ್ರ ಹೋಗೋ.
ದೇವಸ್ಥಾನ ನಮ್ಮ ಸಂಗಮೇಶ್ವರ ದೇವಸ್ಥಾನ
ಕಾಣಿಸ್ತಾ ಇದೆಯಾ? ದೇವಸ್ಥಾನ ಕಾಣಿಸ್ತಾ ಇದೆಯಾ? ನೋಡು ಏನಾಗಿದೆ ಅಲ್ಲಿ.
ಎಲ್ಲಿಲ್ಲ ನಮ್ಮ ಮನೆ.
ಹಾಂ, ಮನೆ ಹತ್ರ ಏನು ಕಾಣಿಸ್ತಾ ಇದೆ?
ಮನೆ ಹತ್ರ ಏನಿಲ್ಲ, ಬೇವು ಮರ, ಮನೆ, ಅಂಗಳ.
ಹಾಂ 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 ಹಾಂ,
ನಮ್ಮ ತಾಯಿ ಮನೆ ಕುಂತವ್ರು. ಮನೆ ಕುಂತಾಳೆ ನಮ್ಮ ತಾಯಿ.
ನಿಮ್ಮ ತಾಯಿ ಮನೇಲಿದ್ದಾರಾ? ಹಾಂ, ಏನು ಮಾಡ್ತಾವಳೆ?
ಏನಿಲ್ಲ.
ಮಾತಾಡ್ಸು ಮತ್ತೆ. ಹಾಂ, ಮಾತಾಡ್ಸು. ಯಾರ್ಯಾರು ಇದ್ದಾರೆ ಮನೇಲಿ?
ನಮ್ಮ ತಮ್ಮ ಊಟ ಮಾಡ್ತಾನೆ.
ಹಾಂ, ಆಮೇಲೆ?
ನಮ್ಮ ನಾಯಿ ಅಲ್ಲೇ ಮಲಗಿದೆ.
ಹಾಂ, ಆಮೇಲೆ?
ಕೋಳಿ ಇದ್ದಾವೆ.
ಹಾಂ, ಆಮೇಲೆ?
ಯಾರಿಲ್ಲ, ಅಷ್ಟೇ ಜನ ಇರೋದು.
ಜೋರ ಮಾತಾಡ್ಬೇಕು ನೀನು. ಅಷ್ಟೇ ಜನ ಇರೋದು. ಮನೆ ಹತ್ರ ಯಾರು ಏನಾರು ಮಾಡ್ಸಾರ ನೋಡು. ನೋಡಿ ಯಾರ್ಯಾರು ಏನು ಮಾಡ್ಸಾರೇನು?
ನಮ್ಮ ಕರಿಬೇವು ಗಿಡದ ಪಕ್ಕ ಬೆಂಕಿ ಐತೆ.
ಬೆಂಕಿ ಎಲ್ಲಿ?
ನಮ್ಮ ಕರಿಬೇವು ಮರ ಇದೆ ಒಂದು ಅಲ್ಲಿ.
ಹಾಂ, ಬೆಂಕಿ ಹಚ್ಚಿದಾರಾ? ಯಾರು?
ಯಾರು ಕಾಣ್ತಾ ಇಲ್ಲ, ಕತ್ಲಾಗೈತೆ.
ಹಾಂ ಹಾಂ, ಕತ್ಲಾಗ್ಬಿಡ್ತಾ ಅಷ್ಟು ಬಿರಿನ.
ಹ್ಞೂ, ದೋತ್ರ ಬಿಟ್ಟವ್ರೆ, ದೋತ್ರ ಬಿಟ್ಟವ್ರೆ,
ಹಾಂ ಹಾಂ, ಏನಂತ?
ಬೆಂಕಿ ಹಚ್ತವ್ರೆ.
ಹಾಂ ಹಾಂ ಹಾಂ, ಪಂಚೆ ಉಟ್ಟಿದ್ದಾರಾ?
ಹ್ಞೂ ಅವನು ನಮ್ಮ ಮಾವ ಒಬ್ಬ ಕಾಣ್ತಾನೆ ಅಲ್ಲಿ ನಿಂತವನೆ.
ಬೆಂಕಿ ಹಚ್ತವ್ರ. ಯಾರದು? ಹಾಂ, ನಿಮ್ಮ ಮಾವ. ಹಾಂ, ಆಮೇಲೆ?
ಅಲ್ಲೇ ನಿಂತು ಆರ್ಸಿ ಆರ್ಸಿ ಹಾಕ್ತಾನೆ ಏನೋ ಏನೋ ಹಾಕ್ತಾನೆ ಬೆಂಕಿಯಲ್ಲಿ.
ಹಾಂ, ಏನಾಗ್ತದೆ ನೋಡು. ಹಾಂ, ನೋಡು ಏನಾಗ್ತದೆ ನೋಡು.
ಶಿವಪ್ಪ.
ಹಾಂ, ಶಿವಪ್ಪ ಬಂದ್ರಾ? ಈಶ್ವರನು?
ಅವನೇ.
ಹಾಂ, ನಿಮ್ಮ ಮಾವನಾ?
ಶಿವಪ್ಪ ನಮ್ಮ ಮಾವ.
ಹಾಂ ಹಾಂ ಸರಿ ಸರಿ.
ಏನೋ ಆಗ್ತಾನೆ ಆರ್ಸಿ ಆರ್ಸಿ.
ಹಾಂ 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 ಏನಕ್ಕೆ ಅವನು ಹಾಕಿರೋದು?
ಕರ್ಬೇವು ಮರ ಹತ್ರ.
ನಿನ್ನ ಮನೆ ಬಿಟ್ಟು ಹೋಗ್ಬೇಕಂತ ಮಾಡಿರೋದು ಏನು ನೋಡು.
ಹೆಂಗೋ ಆರ್ಸಿ ಆರ್ಸಿ ಹಾಕ್ತಾನೆ ಏನೇನೋ ಕಡ್ಡಿ ಅವು ಕಟ್ಟಿಗೆ ಸೌದೆ.
ಹಾಂ ಹಾಂ ನೋಡು, ಅದು ಏನಕ್ಕೆ ಮಾಡ್ತಾವ ನೋಡು.
ಕುಂತವನಲ್ಲಿ.
ಹ್ಞೂ ಮಾತಾಡ್ಸು, ಏನಕ್ಕೆ ಮಾಡ್ತಾ ಇರೋದು ನೀನು ಅಂತ ಕೈಗಳು
ನಮ್ಮ ನಗುತ್ತವನೆ.
ನಗ್ತಾವನಾ? ಬಿಡು, ಎರಡು ಬಿಟ್ಟು ಬಿಟ್ಟು ಕೇಳು.
ಎದ್ದೋದ.
ಯಾಕಡೆ ಹೋದ?
ಈ ನಮ್ಮ ಮನೆ ಈ ಕಡೆ ಮೇಲ್ಕ್ ಹೋದ.
ಹಿಡ್ಕ ಅವನ್ನ, ಹಿಡ್ಕೊಂಡು ಕೇಳು.
ಹೋದ.
ಹಿಡ್ಕ ಹಿಡ್ಕನಕ್ಕಾಗ್ತಾ ಇಲ್ಲ ಅವನ್ನ.
ಅಲ್ಲಿದ್ದ ಮೇನ್ ರೋಡಿಗೆ ಹೋಗೋನು.
ಮೇನ್ ರೋಡ್ ಕೊಟ್ಬಿಟ್ನಾ?
ಹಾಂ,
ಹಾಂ, ನೋಡು ಅಲ್ಲಿ ಏನೇನು ಮಾಡೋ ನೋಡು ಕರ್ಬೇವು ಮರದ ಹತ್ರ. ಹಾಂ
ನಮ್ಮ ತಮ್ಮ ನೋಡ್ತಾನೆ, ಬೆಂಕಿ ಕಾಣ್ತಾ ಇಲ್ಲ ಅವನಿಗೆ.
ಹಾಂ, ನಿನ್ನ ತಮ್ಮನ ಕಾಣಿಸ್ತಾ ಇಲ್ಲ, ನಿನ್ಗೊಬ್ಬನಿಗೆ ಮಾತ್ರ ಕಾಣಿಸ್ತಾ ಇದೆ.
ಇಲ್ಲ.
ಹಾಂ, ನೋಡು ಹಂಗೆ ಏನು ಮಾಡ್ತಾನೆ ನೋಡು. ಏನು ಮಾಡಿದ್ದೆ ನೋಡು ಅದರಲ್ಲಿ ಕರ್ಬೇವು ಗಿಡದ ಹತ್ರ ಏನೇನು ಹಾಕ್ಯಾವ ನೋಡು.
ಉಳ್ಳಾಗಡ್ಡಿ ಹಿಡ್ಕೊಂಡವನೆ, ಈರುಳ್ಳಿ ಕಾಣ್ತದೆ, ಸಿಪ್ಪೆ ಸುಲ್ದವನೆ,
ಹಾಂ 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 ಆಮೇಲೆ ಹಾಂ ಆಮೇಲೆ ಹಾಂ ಅಷ್ಟು ಬಿಟ್ಟೋಗಾನೆ.
ಬೆಳ್ಳುಳ್ಳಿ ಅಷ್ಟೇ ಬಿಟ್ಟು ಹೋಗೋಣ ಅಷ್ಟೇ. ಹ್ಞೂ, ಅರಿಶಿಣ ಹೆಚ್ಚಿನ ಅದಕ್ಕೆ ಬಿಟ್ಟು ಹೋಗೋಣ.
ಆಮೇಲೆ ಹಾಂ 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 ನಿನ್ನ ಮನೆ ಬಿಡೋಕೆ ಅದೇ ಕಾರಣ, ನಿನ್ನ ಮನೆ ಬಿಟ್ಟು ಹೋಗೋಕೆ ಅದೇ ಕಾರಣ.
ಹ್ಞೂ
ಹಾಂ, ಇನ್ಮೇಲೆ ಮನೆಗೆ ಹೋಗ್ತೀಯಾ?
ಹ್ಞೂ
ಹಾಂ, ಹೋಗ್ತೀಯ ಮನೆಗೆ ಊರಿಗೆ? ಹಾಂ ಹೇಳು.
ಹ್ಞೂ ಹೋದ್ ಹ್ಞೂ ಗೊತ್ತು.
ಹಾಂ ಹೋಗ್ತೀಯಾ? ಹೋಗ್ತಿಲ್ಲ? ಯಾವಾಗ ಹೋಗ್ತೀಯಾ?
ಹ್ಞೂ ಹೋಗ್ತೀನಿ ನಾನು, ನಾಳೆ ನಾಡಿದ್ದು ಹೋಗ್ತೀನಿ.
ಹಾಂ, ನಾಳೆ ಹೋಗ್ತೀಯಾ?
ಹ್ಞೂ
ಇವತ್ತಿದ್ದು ನಾಳೆ ಹೋಗು. ಹಾಂ, ಇಲ್ಲೇ ಇದ್ದು ದೇವಸ್ಥಾನ ಹತ್ರ ನಾಳೆ ಹೋಗು, ಸರಿನಾ?
ಹ್ಞೂ
ಸಾಕ, ಇನ್ನೇನು ಇಟ್ಕೊಂತೀಯ?
ಹ್ಞೂ ಅಷ್ಟು ಮನೆ ಕಾಣ್ತೈತೆ.
ಹಾಂ, ಮನೆ ಕಾಣಿಸ್ತೈತಾ? ಮನೆಯೆಲ್ಲ ಒಳಗಡೆ ಚೆನ್ನಾಗಿ ಬೆಳಕಿದೆಯಾ?
ಹ್ಞೂ
ಹಾಂ, ಎಲ್ಲ ದೇವ್ರ ಮನೆ, ರೂಮು, ಅಡುಗೆ ಮನೆ, ಹಾಲು ಎಲ್ಲ ಬೆಳಕಿದೆಯಾ?
ಹ್ಞೂ ಬೆಳಕಿದೆ.
ಬೆಳಕು ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಹ್ಞೂ
ಹಾಂ, ಇನ್ನು ಕೈಯಲ್ಲಿ ಹೋಗ್ತಾ ಇದೆ, ಇನ್ನು ಹಂಗೆ ಇದೆಯಾ?
ಇದೆ.
ನಿಂತಾಯ್ತಾ? ಹಾಂ, ಇನ್ನೇನು ನೋಡ್ತೀಯಾ?
ಹ್ಞೂ ಹ್ಞೂ ಸಾಕು.
ಸಾಕಾ? ಹಾಂ, ಸಾಕಾ ನೋಡ್ತೀಯಾ? ಸಾಕಾ ಬಿಡು.
ಬಂದಿರೋದು ಬೆಂಗಳೂರು ಬಂದುಬಿಟ್ಟು ನಾನು ಒಂದು ಹಂಗೆ ಊರಿಗೆ ಹೋಗ್ಬೇಕು ಅನ್ಸಿದ್ದು.
ಹಾಂ ಹಾಂ
ಊರ ಹತ್ರ ಹೋಗ್ತೀನಿ, ಊರ ಹತ್ರ ಏನೋ ಒಂದು ಕಿಲೋಮೀಟ್ರ್ ಇತ್ತಂದರೆ ಮತ್ತೆ ವಾಪಸ್ ಬಸ್ಗೆ ಹತ್ತೋದು.
ಹಾಂ ಹಾಂ
ನನ್ನ ಮನಸ್ಸಲ್ಲಿ ತಿಳ್ತದೆ ಅಷ್ಟು ಹೋಗೋದು.
ಹಾಂ ನಿಮ್ಗೆ ಊರಿಗೆ ಹೋಗೋಕೆ ಆಗ್ತಾ ಇರಲಿಲ್ಲ.
ತಂದೆ ತಾಯಿ
ಎಷ್ಟು ವರ್ಷದಿಂದ ಹೋಗಿಲ್ಲ ನೀವು ಊರಿಗೆ?
ಒಂದು ಸುಮಾರು ದಿನ ಆಯ್ತು, ಒಂದು ಹದಿನೈದು ವರ್ಷ ಆಯ್ತು.
ಹದಿನೈದು ವರ್ಷ ನೀವು ಊರಿಗೆ ಹೋಗಿಲ್ಲ. ನೀವು ಅಪ್ಪ ಅಮ್ಮ ಯಾರು ನೋಡಿಲ್ಲ ನೀವು?
ಅಪ್ಪ ತೀರ್ಕೊಂಡ್ರೆ ಅಪ್ಪ ಮಸ ಹೆಣಕ್ಕೆ ಹೋಗಿಲ್ಲ.
ಹಾಂ, ಓಕೆ. ಹೋಗಿ ಇವಾಗೆಲ್ಲ ಕ್ಲಿಯರ್ ಆಯ್ತಾ? ಹೋಗ್ತೀರಾ ಊರಿಗೆ?
ಹ್ಞೂ ಹೋದ್
ಏನಿಸ್ತು ನಿಮಗೆ ಇವಾಗ ಹೋಮದಲ್ಲಿ ಇದು ಇಟ್ಕೊಂಡಿದ್ದಕ್ಕೆ?
ಅಲ್ಲಿ ನಮ್ಮ ನೆಂಟರು ಒಬ್ಬರು ಬಂದಿದ್ದರು.
ಹಾಂ
ನಾ ಇರೋ ರೂಮ್ ಹತ್ರನೇ ಒಂದು ಕರ್ಬೇವು ಮರ ಹಾಕಿದ್ವಿ.
ಹಾಂ ಹಾಂ
ಅಲ್ಲಿ ಬಂದುಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಅರಿಶಿಣ ಹಚ್ಚೋರು ಹಾಕಿ ಹಚ್ಚಿ ಬೆಂಕಿ ಹಾಕಿ ಹೋಗೋರು.
ಹಾಂ ಓಕೆ ಓಕೆ
ತಿರ್ಗಿ ಮಾತಾಡ್ಸ್ಬೇಕಂತ ಹೋಗೋಟ್ಟಿಗೆ ಮೇನ್ ರೋಡಿಗೆ ಹೋಗಿದ್ದು.
ಹಾಂ
ಈ ಥರ ಮಾಡೋಣ.
ಓಕೆ.
ಅಷ್ಟಾಗಿದ್ದು ಹೋಗ್ತೀನಿ ಸರ್, ಪೇಮೆಂಟ್ ಇದೆ.
ಹಾಂ.
ಮೇಸ್ತ್ರಿ ಹತ್ರ ಪೇಮೆಂಟ್ ಇಸ್ಕೊಂಡು, ಅದೇ ಪೇಮೆಂಟ್ ಇಸ್ಕೊಂಡ್ಬಿಟ್ಟು ಹೋಗ್ತೀನಿ.
ಊರು ಹೋಗ್ತೀರಾ ಆಗ? ಹದಿನೈದು ವರ್ಷ ಆದಮೇಲೆ ಊರು ಹೋಗ್ತೀರಾ? Okay sir.